Everyone, welcome back. ನೀವು ನೋಡ್ತಾ ಇದ್ದಾರೆ Students Solution ಚಾನಲ್. ಅಕ್ಕಿ ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಮಾನ್ಯ ಸಚಿವರಾದ kh Muniyappa sir ಬಂದ್ಬಿಟ್ಟು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ರಾಜ್ಯದ ಜನತೆಗೆ ಗುಡ್ ನ್ಯೂಸ್. ನಿಮಗೆ ಗೊತ್ತಿರೋ ಹಾಗೆ ಮೇನ್ ಥಿಂಗ್, ಈ ಹಿಂದೆ ಅಕ್ಕಿ ಬದಲು ಹಣ ಕೊಡ್ತಾ ಇದ್ರು, ಈಗ ಹಣದ ಬದಲು ಮತ್ತೆ ಅಕ್ಕಿನ ಕೊಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಅಕ್ಕಿನ ಕೊಡ್ತೀವಿ ಅಂತ ಘೋಷಣೆ ಕೂಡ ಮಾಡ್ತು. ಸರ್ಕಾರ ಕೂಡ ಅಕ್ಕಿನ ಕೊಂಡ್ಕೊಳ್ಳೋದಕ್ಕೆ ತಯಾರಿ ಕೂಡ ಮಾಡ್ಕೊಳ್ತಾ ಇದೆ. ಇದು ಹೊಸ ಅಪ್ಡೇಟು ಗೊತ್ತಿರೋ ಹಾಗೆ. ಇದರ ಬಗ್ಗೆ ನಾವು ಈ ಹಿಂದೆ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ವು. ಈಗ ಮತ್ತೊಂದು ಅಪ್ಡೇಟ್ ಏನಂದರೆ, ಈಗ ಭರ್ಜರಿ ಗುಡ್ ನ್ಯೂಸ್ ಕೂಡ ಬಂದಿದೆ, ನೋಡೋಣ ಬನ್ನಿ. ಮೇನ್ ಥಿಂಗ್ ಅಂದ್ಬಿಟ್ಟು ಮೇನ್ ಮ್ಯಾಟ್ರು ನೆಕ್ಸ್ಟ್ ಹೇಳ್ತೀನಿ. ಈಗ ಸದ್ಯಕ್ಕೆ 2.90 ಲಕ್ಷ ಕಾರ್ಡ್ಗಳನ್ನು ಪರಿಷ್ಕರಣೆ ಕೂಡ ಮಾಡಿದ್ದಾರೆ. ಅದರಲ್ಲಿ 1.65 ಲಕ್ಷ ಕಾರ್ಡ್ಗಳನ್ನು ಬದಲಾವಣೆ ಕೂಡ ಮಾಡಿದ್ದಾರೆ. ಇದು ಸಹಾಯ ಆಗುತ್ತೆ, ನಕಲಿ ಕಾರ್ಡ್ಗಳನ್ನು ನಾವು ತಡೆಗಟ್ತೀವಿ ಅಂತ ಹೇಳಿದ್ದಾರೆ. ಅದು ಒಟ್ಟಾಕಿ ನಮ್ಮ ಮೇನ್ ಥಿಂಗ್ ಗುಡ್ ನ್ಯೂಸ್ ಏನಂದರೆ, ಇಲ್ಲಿ ಯಾರೆಲ್ಲ ಬಿಪಿಎಲ್ ಕಾರ್ಡ್ ಅದೇ ರೀತಿ ಅಂತ್ಯೋದಯ ಕಾರ್ಡ್ ಹೊಂದಿದ್ದೀರಾ, ಬಿಪಿಎಲ್ ಅದೇ ರೀತಿ ನಿಮ್ಮ ಹತ್ರ ಅಂತ್ಯೋದಯ ಕಾರ್ಡ್ ಇದ್ದರೆ ನಿಮಗೆ ಗುಡ್ ನ್ಯೂಸ್ ಏನಂದರೆ, ಫೆಬ್ರವರಿ ಅದೇ ರೀತಿ ಮಾರ್ಚ್ ತಿಂಗಳದ್ದು ಒಟ್ಟಿಗೆ ನಿಮಗೆ ಮಾರ್ಚಲ್ಲೇ ನಿಮಗೆ ಒಟ್ಟಿಗೆ ಅಕ್ಕಿಯನ್ನು ಕೂಡ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಹೆಚ್ಚುವರಿ 10 ಕೆಜಿ ಅಕ್ಕಿಯನ್ನು ನೀಡ್ತೀವಿ ಅಂತ ಹೇಳಿ ಆಹಾರ ಮತ್ತು ನಾಗರಿಕ ಸಚಿವರಾದ kh Muniyappa ಅವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಬಿಪಿಎಲ್ ಅಂತ ಇದ್ದವರಿಗೆ ಮಾರ್ಚ್ ಅದೇ ರೀತಿ ಫೆಬ್ರವರಿ ತಿಂಗಳದ್ದು ಇದೇ ಮಾರ್ಚಲ್ಲಿ ಎರಡು ಕೂಡ ಒಟ್ಟಿಗೆ ಕೊಡ್ತಾರೆ. ಮತ್ತು ಹೆಚ್ಚುವರಿಯಾಗಿ ಅಡಿಷನಲ್ ಆಗಿ 10 ಕೆಜಿ ನಾವು ನೀಡ್ತೀವಿ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇದು ಕೇಂದ್ರ ಸರ್ಕಾರದ ಇನ್ಕ್ಲೂಡ್ ಆಗೈತಾ, ನಾವೇ ಸಪ್ರೇಟಾಗಿ 10 ಕೆಜಿ ಕೊಡ್ತಿದ್ದೀವಿ ಅಂತ ಹೇಳಿ ಯಾವುದೂ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಚುನಾವಣಾ ಪ್ರಣಾಳಿಕೆಯಲ್ಲಿ ನಿಮಗೆ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಘೋಷಣೆ ಕೂಡ ಮಾಡಿತ್ತು. ಆದರೆ ಸೆಂಟ್ರಲ್ ಗೌರ್ಮೆಂಟ್ ಅದೇ ರೀತಿ ಫುಡ್ ಕಾರ್ಪೊರೇಷನ್ ಕಡೆಯಿಂದ ಅಕ್ಕಿ ಇರಲಿಲ್ಲ. ಆ ನಿಟ್ಟಿನಲ್ಲಿ ಅದು ಬಂತಿರಲಿಲ್ಲ. ಈಗ ಮತ್ತೆ ಅಕ್ಕಿಯನ್ನು ಕೂಡ ಪೂರೈಕೆ ಮಾಡ್ತಾ ಇದ್ದಾರೆ. ಫೆಬ್ರವರಿಯಿಂದ ನಮಗೆ ಗೊತ್ತಿರೋ ಹಾಗೆ ಹಣದ ಬದಲು ಕೂಡ ಅಕ್ಕಿ ಕೂಡ ವಿತರಣೆ ಕೂಡ ಮಾಡ್ತಾ ಇದ್ದಾರೆ. ಯಾರು ಇದ್ದಾರೆ ಅವರಿಗೆ ಗುಡ್ ನ್ಯೂಸು ಏನಂದರೆ, ಹೆಚ್ಚುವರೆಗೆ 10 ಕೆಜಿ ಅಕ್ಕಿ, ಅದೇ ರೀತಿ ಫೆಬ್ರವರಿ ಅದೇ ರೀತಿ ಮಾರ್ಚ್ ತಿಂಗಳದು ಕೂಡ ಎರಡು ಕೂಡ ಮಾರ್ಚ್ ತಿಂಗಳಲ್ಲಿ ನಿಮಗೆ ಅಕ್ಕಿ ಕೂಡ ಕೊಡ್ತಾರೆ. ಪಡಿತರ ವಿತರಣೆ ವ್ಯವಸ್ಥೆಯಲ್ಲಿ ಸ್ಮಾರ್ಟ್ ಕಾರ್ಡ್ ಕೂಡ ತರ್ತಾರಂತೆ. ನಕಲಿ ಕಾರ್ಡ್ನ ತಡೆಗಟ್ಟೋಸ್ಕರ ಆಧಾರ್ ಲಿಂಕ್ ಅದೇ ರೀತಿ ಬಯೋಮೆಟ್ರಿಕ್ ಕೂಡ ಮಾಡ್ತಾರಂತೆ. ಅವರಿಗೆ ತಕ್ಷಣ SMS ಕೂಡ ಬರಬೇಕು, ಅದು ಕೂಡ ಮಾಡ್ತಾ ಇದ್ದಾರಂತೆ. ಹೆಚ್ಚುವರಿಯಾಗಿ ನಿಗಮ ಕೂಡ ವಹಿಸ್ಕೊಳ್ತಾ ಇದ್ದಾರೆ. ಇದು ಇವತ್ತಿನ video. Thank you for watching.